ಓಂ ಅನಘಾಯ ನಮಃ.
Anagha Vastu ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಪ್ರೇಮಕುಮಾರ್ ಗುರುಗಳ ಆಶೀರ್ವಾದದೊಂದಿಗೆ ನಿಮ್ಮ ಮುಂದೆ ಮತ್ತೊಂದು ವಿಡಿಯೋವನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ವಿಚಾರ ಏನಂತಂದರೆ, ನಾವಿವತ್ತು ನಿವೇಶನವನ್ನು, ಪ್ಲಾಟನ್ನು, ಭೂಮಿಯನ್ನು, ಸೈಟನ್ನು ಖರೀದಿಸುವ ಸಮಯದಲ್ಲಿ ಯಾವೆಲ್ಲ ವಿಚಾರಗಳನ್ನು ಪರಿಗಣಿಸಬೇಕು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಇವತ್ತಿನ ಕಾಲದಲ್ಲಿ ಭೂಮಿಯನ್ನು ಖರೀದಿ ಮಾಡುವಾಗ ಆ ಭೂಮಿಯ ಡಾಕ್ಯುಮೆಂಟ್ಗಳನ್ನು ವೆರಿಫೈ ಮಾಡುವುದೇ ಒಂದು ದೊಡ್ಡ ತಲೆನೋವು. ಅದನ್ನು ಲೀಗಲ್ ಮಾಡಿಸು, ಅದೆಲ್ಲ ಓಕೆ ಆಯಿತಾ, ಅವೆಲ್ಲ ವಿಚಾರಗಳಿಂದ ಹೊರಬಂದು ಒಂದು ಸೈಟನ್ನು ಖರೀದಿ ಮಾಡ್ತಾಯಿದ್ದೀವಿ ಅಂದರೆ ಅದೇ ದೊಡ್ಡ ವಿಷಯ. ಬಹಳಷ್ಟು ಜನ ಲೀಗಲ್ ಆದ ತಕ್ಷಣ ಆ ಭೂಮಿ ಬೇರೆ ಯಾವುದನ್ನು ನೋಡದೇ ನಮಗೆ ಈ ರೇಟಲ್ಲಿ ಸಿಗ್ತಾ ಇದೆ, ಇವತ್ತು ತೊಗೊಂಡು ಬಿಡೋಣ ಅಂತ ತೊಗೊಂಡ್ಬಿಡ್ತಾರೆ. ಅಲ್ಲಿ ಒಂದು ಯೋಚನೆ ಮಾಡಬೇಕಾಗತ್ತೆ, ಈ ಭೂಮಿ ನಮಗೆ ಸೂಕ್ತನಾ, ಇದು vastu ರೀತಿಯಾಗಿದೆಯಾ ಅಂತ. ಒಂದು ಭೂಮಿಯನ್ನು, ಒಂದು ನಿವೇಶನವನ್ನು ಖರೀದಿ ಮಾಡುವಾಗಲೂ ಸಹ vastu shastra ಸಾಕಷ್ಟು ನಿಮಗೆ ಗೈಡೆನ್ಸನ್ನು ಕೊಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಿವೇಶನವನ್ನು ಖರೀದಿ ಮಾಡುವಾಗ ತರಾತುರಿ ಮಾಡಬಾರದು. ಲೀಗಲ್ ಮಾಡಿಸೋದಕ್ಕೆ ಎಷ್ಟು ಸಮಯವನ್ನು ತಗೋತೀರೋ, ಮುತುವರ್ಜಿಯನ್ನು ತೆಗೆದುಕೊಳ್ತೀರೋ, ಅದೇ ರೀತಿಯಲ್ಲಿ ಭೂಮಿಯನ್ನು ಖರೀದಿ ಮಾಡುವಾಗ ಅದರ ವಾಸ್ತುಶಾಸ್ತ್ರಕ್ಕೂ ಸಹ ಅಷ್ಟೇ ನೀವು ಪ್ರಾಮುಖ್ಯತೆಯನ್ನು ಕೊಡಲೇಬೇಕಾಗತ್ತೆ. ಯಾಕಂದರೆ ನೀವು ಅದನ್ನು ಮಾರ್ತೀರಾ ಅಥವಾ ಸ್ವಂತಕ್ಕಿಟ್ಕೋತೀರಾ, ನಿಮಗೋಸ್ಕರನೇ ಮನೆ ಕಟ್ತೀರಾ, ಎಲ್ಲ ವಿಚಾರ ಯಾವುದೂ ನಿಮಗೆ ಗೊತ್ತಿರೋದಿಲ್ಲ. ಆಲೋಚನೆ ಏನಂದರೆ ನಾನು ಮನೆ ಕಟ್ಟಬೇಕಂತ ತಗೊಳ್ಳೋರೇ ತುಂಬ ಜನ, ಇನ್ವೆಸ್ಟ್ಮೆಂಟ್ ಪರ್ಪಸ್ ತೊಗೊಳ್ಳೋರು ಹಂಗೆ ತೊಗೊತಾ ಇರ್ತಾರೆ, ಮಾರ್ತಾ ಇರ್ತಾರೆ, ಅದು ಒಂದು ಬೇರೆ ವಿಚಾರ. ಆದರೆ ನೀವು ಮನೆ ಕಟ್ಟೋದಕ್ಕೆ ಅಂತ ನೀವು ತಗೋತಾ ಇದ್ದೀರಾ ಅಂತಂದರೆ ಏನೆಲ್ಲ ವಿಚಾರಗಳನ್ನು ಗಮನಿಸಬೇಕು ಅನ್ನೋದನ್ನು ನಾನು ನಿಮಗೆ ಡೀಟೇಲಾಗಿ ಹೇಳೋಕ್ಕೆ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಮುಖ್ಯವಾಗಿ ಇಲ್ಲಿ Area Vastu ಅನ್ನುವಂಥ ಒಂದು ಕಾನ್ಸೆಪ್ಟ್ ಬರುತ್ತೆ. Area Vastu ಯಾವೆಲ್ಲ ರೀತಿ ನೋಡಬೇಕು ಅಂತಂದರೆ ನೋಡಿ, ಮುಖ್ಯವಾಗಿ ನಿಮ್ಮ ಲೇಔಟ್ ಎಲ್ಲಿದೆ, ಈ ಈ ಒಂದು ರೆಕ್ಟ್ಯಾಂಗಲ್ ಏನಿದೆ ಇದನ್ನು ನಿಮ್ಮ ಲೇಔಟ್ ಅಂತ ಅಂದ್ಕೊಳ್ಳಿ. ಇದರ ಸುತ್ತಲೂ ಇರುವಂಥ ಏನು ಏರಿಯಾ ಇದೆ ಇದು ನಿಮ್ಮ ಆ ಲೇಔಟಿನ ಏರಿಯಾ. ಇಲ್ಲೆಲ್ಲ ಒಳಗಡೆ ಸೈಟ್ಗಳಿದೆ ಅಂತ ಒಂದು ಅಂದಾಜು ಮಾಡೋಣ. ಇವಾಗ ಇಲ್ಲಿ ನೋಡಿ, ವೆಸ್ಟ್ ಇದೆ ಮತ್ತು ಸೌತ್ ಇದೆ. ಆದಷ್ಟು ಈ ಭಾಗಗಳಲ್ಲಿ ಭೂಮಿ ಎತ್ತರವಾಗಿರಬೇಕು ಅಥವಾ ಎತ್ತರವಾಗಿರುವಂಥ ಅಪಾರ್ಟ್ಮೆಂಟ್ಗಳು, ಎತ್ತರವಾಗಿರ್ತಕ್ಕಂತಹ ಗುಡ್ಡ ಬೆಟ್ಟ ಯಾವುದೇ ಬಂದರೂ ಪರವಾಗಿಲ್ಲ, ಈ ಭಾಗಗಳು ಆದಷ್ಟು ಎತ್ತರವಾಗಿರಬೇಕು. ಈ ಒಂದು ಲೇಔಟ್ಗಿಂತ ಸ್ವಲ್ಪ ಎತ್ತರ ಇದ್ರೂ ನಡೆಯುತ್ತೆ. ಎತ್ತರ ಇದ್ದು ಈ ಭಾಗ ಅಂದರೆ ಇಲ್ಲಿಂದ ನಾರ್ತ್ ಮತ್ತು ಈಸ್ಟ್ ಇದರ ಮಧ್ಯಭಾಗ ಅಂದರೆ ಈಶಾನ್ಯ ಭಾಗಕ್ಕೆ ಸ್ವಲ್ಪ ಆದರೂ ಇಳಿಜಾರಾಗಿರಲಿ, ಅದು ನಿಮಗೆ ತುಂಬ ಬಲವನ್ನು ಕೊಡುತ್ತೆ. ಎಲ್ಲರೂ ಜೀವನದಲ್ಲಿ ಮನೆ ಕಟ್ಟೋದು ಒಂದೇ ಸಲ. ಆ ಒಂದು ಮನೆ ಕಟ್ಟುವಾಗ ಸ್ವಲ್ಪ ನಾವು ತರಾತುರಿಯನ್ನು ಮಾಡದೆ ಸಮಯವನ್ನು ಕೊಟ್ಟು ಕುಲಂಕುಷವಾಗಿ ಪರಿಶೀಲಿಸಿ ಸೈಟನ್ನು ಆಯ್ಕೆ ಮಾಡಿಕೊಂಡಾಗ ಆ ಸೈಟ್ನ ಆಯ್ಕೆಯಲ್ಲಿಯೇ ನೀವು ಗೆದ್ದು ಬಿಡ್ತೀರ. ವಾಸ್ತುವಿನಲ್ಲಿ ನೀವು ಗೆಲ್ಲುವುದೆಲ್ಲಿ ಅಂತಂದರೆ ಮನೆಯ ವಾಸ್ತುವಿನಲ್ಲ, ಏರಿಯಾ ವಾಸ್ತುವನ್ನು ಸೆಲೆಕ್ಟ್ ಮಾಡೋದ್ರಲ್ಲಿ ಮತ್ತು ನಿಮ್ಮ ನಿವೇಶನದ ವಾಸ್ತುವನ್ನು ಆಯ್ಕೆ ಮಾಡೋದ್ರಲ್ಲಿ ನೀವು ಅಲ್ಲೇ ಗೆದ್ದು ಬಿಡ್ತೀರ. ಅಲ್ಲಿ ಗೆದ್ದರೆ ನೀವು ನಿಮ್ಮ ಮನೆಯ ಎಲ್ಲ vastu ಸರಿಯಾಗಿ ಆಗೋ ಥರ ಮುಂದಿನ ಹೆಜ್ಜೆಗಳನ್ನು ನೀವು ತಾನಾಗಿ ಇಡ್ತಾ ಹೋಗ್ತೀರ. ಆ ಥರ ಒಂದು ನಿಮಗೆ ಬಲ ಬರುತ್ತೆ. ಹೇಗಂತಂದರೆ ನೋಡಿ, ಈ ಏನಾದರೂ ಈ ಇದೊಂದು ಲೇಔಟ್ ಅಂದಾಗ ಇಲ್ಲಿ ಸೈಟ್ಗಳಿರ್ತವೆ. ಇದೊಂದು ರಸ್ತೆ, ನಾನು ಉದಾಹರಣೆಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಇದೊಂದು ರಸ್ತೆ ಅಂದರೆ ಈ ರಸ್ತೆಯ ಈ ಭಾಗದಲ್ಲೂ ಸೈಟ್ಗಳಿರ್ತವೆ, ಈ ಭಾಗದಲ್ಲೂ ಸೈಟ್ಗಳಿರ್ತವೆ. ಹೀಗೆ ಮಧ್ಯದಲ್ಲಿ ರಸ್ತೆ ಇರುತ್ತೆ. ಅದೇ ರೀತಿ ಇಲ್ಲಿ ಇಲ್ಲಿ ತನಕ ಸಹ ಅದೇ ರೀತಿ ಇರುತ್ತೆ. ಪ್ರತಿಯೊಂದು ಆ ಲೇಔಟಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಲೇಔಟನ್ನು ಮಾಡಿದ್ದಾರೆ ಅವರು ಅದನ್ನು ಗಮನಿಸ್ಕೊಳ್ಳಿ. ಇದು ಉದಾಹರಣೆಗೆ ನಾನು ತೋರಿಸಿರೋದು ಅಷ್ಟೇ ನಿಮಗೆ. ಲೇಔಟ್ ಅಂತ ಬಂದಾಗ ಒಂದು ಸ್ಕ್ವೇರ್ ಆಗಿರುವಂಥದ್ದು, ರೆಕ್ಟ್ಯಾಂಗಲ್ ಆಗಿರುವಂಥ ಲೇಔಟ್ ಸಿಗೋದು ತುಂಬ ಅಪರೂಪ. ನಾನು ನಿಮಗೆ ಉದಾಹರಣೆಗೆ ಇದನ್ನು ತೋರಿಸ್ತಾ ಇದ್ದೀನಿ. ಸಾಕಷ್ಟು ಮೂಲೆಗಳು ಬೆಳೆದಿರುತ್ತೆ, ಕೆಲವೊಮ್ಮೆ ಅಗ್ನಿ ಮೂಲೆ ಬೆಳೆದಿರುತ್ತೆ, ಕೆಲವೊಮ್ಮೆ ನೈಋತ್ಯ ಮೂಲೆ ನೈಋತ್ಯ ಮೂಲೆ ಬೆಳೆದಿರುತ್ತೆ, ಕೆಲವೊಮ್ಮೆ ಈಶಾನ್ಯ ಮೂಲೆ ಬೆಳೆದಿರುತ್ತೆ, ಕೆಲವೊಮ್ಮೆ ವಾಯು ಮೂಲೆ ಬೆಳೆದಿರುತ್ತೆ. ಆ ಲೇಔಟಿನ ಮೂಲೆಗಳು ಸಹ ಬೆಳೆದಿರ್ತವೆ. ಆ ಸಂದರ್ಭದಲ್ಲಿ ಆ ಲೇಔಟ್ಗೆ ಏನಾದರೂ ಗೇಟೆಡ್ ಕಮ್ಯುನಿಟಿ ಆಗಿದ್ದರೆ ಅದರ ಒಂದು ಲೇಔಟಿನ ಪ್ರಭಾವ ಪ್ರತಿಯೊಂದು ಮನೆ ಯಾರ್ಯಾರು ವಾಸ ಮಾಡ್ತಾ ಇದ್ದಾರೆ ಅಲ್ಲಿ ಎಲ್ಲರಿಗೂ ಸ್ವಲ್ಪ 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 ಹಂಚ್ಕೊಳ್ಳುತ್ತೆ. ಇವಾಗ ನಾವು ನೋಡಬೇಕಾಗಿದ್ದೇನೆಂದರೆ, ಇದೊಂದು ಲೇಔಟು. ಈ ಲೇಔಟ್ಗೆ ನೀವು ಪಶ್ಚಿಮ ಮತ್ತು ದಕ್ಷಿಣ ಭಾಗದಲ್ಲಿ ಎತ್ತರದ ಭೂಮಿ ಇದೆ, ಅದನ್ನು ಹೆಂಗೆ ತಿಳ್ಕೊಳ್ಳೋದು ಅದಂದರೆ ನೋಡಿ, ಇಲ್ಲಿಂದ ನೀರು ಈ ಕಡೆ ಹರಿದು ಬರಬೇಕು. ಹಿಂಗೆ ಮಳೆ ನೀರು ಈ ಡೈರೆಕ್ಷನಲ್ಲಿ ಹರಿದು ಅದೇನಾದರೂ ಹೀಗೆ ಈಸ್ಟ್ ಕಡೆಯಿಂದ ಪಾಸ್ ಆಗ್ತಾಯಿದೆ ಅಂತಂದರೆ ಎ ಗ್ರೇಡ್ ಆಗುತ್ತೆ. ಹಾಗೆಯೇ ಇಲ್ಲಿಂದನೂ ಅಷ್ಟೇ, ಇಲ್ಲಿಂದ ನಿಮಗೆ ನೀರು ಮಳೆ ನೀರು ಹರಿದು ಈಶಾನ್ಯ ಭಾಗಕ್ಕೇನಾದರೂ ಹೋಗ್ತಾ ಇದ್ದರೆ ಅಂಥ ಒಂದು ನಿವೇಶನ ಎ ಗ್ರೇಡಲ್ಲಿ ಬರುತ್ತೆ. ಅಕಸ್ಮಾತ್ ನಿಮಗೆ ಅಷ್ಟೊಂದು ಡೀಟೇಲಾಗಿ ಯಾವುದೂ ಲೇಔಟ್ ಇವತ್ತಿಗೆ ಸಿಗ್ತಾ ಇಲ್ಲ ಅಂತಂದರೆ ನಿಮ್ಮ ನಿವೇಶನವನ್ನು ನೋಡ್ಕೊಳ್ಳಿ. ಅಕಸ್ಮಾತ್ ನೀವು ಇಲ್ಲಿ ಒಂದು ನಿವೇಶನವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ, ಆ ನಿವೇಶನ ಯಾವ ಭಾಗದಲ್ಲಿ ಡೌನ್ ಇದೆ, ಈ ಭಾಗದಲ್ಲಿ ಡೌನ್ ಇದ್ದರೆ ಅದು ಫಸ್ಟ್ ಪ್ರಿಫರೆನ್ಸ್ ಆಗುತ್ತೆ. ಅಂದರೆ ಇಲ್ಲಿಂದ ಹರಿದು ಬಂದ ನೀರೆಲ್ಲ ಇಲ್ಲೇ ಹೋಗಬೇಕು. ಯಾಕಂದರೆ ನೀವು ಕಾಂಪೌಂಡ್ ಹಾಕ್ಕೊತೀರಾ, ನಿಮ್ಮ ಒಂದು ನಿವೇಶನದ ನೀರು ಈ ಭಾಗಕ್ಕೆ ಹರಿತಾ ಇದೆ ಅಂತ ತಿಳ್ಕೊಳ್ಳಿ, ಆವಾಗಲೂ ಕೂಡ ಅದು ಎ ಗ್ರೇಡಾಗಿ ನಿಮಗೆ ಸಹಕಾರವನ್ನು ಕೊಡುತ್ತೆ. ಇದು ಓವರಾಲ್ ಲೇಔಟಲ್ಲಿ ಕೆಲವೊಮ್ಮೆ ಟೋಟಲ್ ಲೇಔಟು ಈ ಥರ ಡೌನ್ ಇರುತ್ತೆ, ಹೀಗೆ ಈ ಭಾಗದಲ್ಲೂ ಡೌನ್ ಇರುತ್ತೆ, ಈ ಭಾಗದಲ್ಲೂ ಡೌನ್ ಇರುತ್ತೆ. ಆವಾಗಲೂ ಏನೂ ಮಾಡೋದಕ್ಕಾಗಲ್ಲ. ಆದರೆ ತುಂಬ ಸ್ಟೀಫ್ ಡೌನ್ ಇದ್ದರೆ ಅವಾಯ್ಡ್ ಮಾಡಿ. ಸಣ್ಣ ಪುಟ್ಟ ಡೌನ್ಗಳಿದ್ದರೆ, ಸಣ್ಣ ಪುಟ್ಟ ಇನ್ಕ್ಲಿನೇಷನ್ಗಳಿದ್ದರೆ ಭೂಮಿಯಲ್ಲಿ ಅದು ನ್ಯಾಚುರಲಾಗಿ ಬರುವಂಥದ್ದು, ಅದನ್ನು ನೀವು ಅಕ್ಸೆಪ್ಟ್ ಮಾಡಿ, ಏನೂ ಮಾಡೋದಕ್ಕಾಗಲ್ಲ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ರೀತಿ ಮುಂದುವರಿಲಿ. ನಮ್ಮ ವಿಡಿಯೋಗಳನ್ನು ನೋಡ್ತಾಯಿರಿ, ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ. ನಿಮ್ಮ ಪ್ರಶ್ನೆಗಳೇನೇ ಇದ್ದರೂ ಕಮೆಂಟ್ ಮಾಡ್ತಾಯಿರಿ. ಮತ್ತು ಈ ವಿಡಿಯೋ ಹೇಗೆ ಅನ್ನಿಸ್ತು ಅದನ್ನು ಸಹ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.